ಕರ್ನಾಟಕ ರಕ್ಷಣಾ ವೇದಿಕೆಗೆ ತಾಯಿ.
ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕು. ಧಿಕ್ಕಾರ, ಧಿಕ್ಕಾರ,
ಕಮಲ್ ಹಾಸನ್ಗೆ
ಧಿಕ್ಕಾರ, ಧಿಕ್ಕಾರ.
ಕನ್ನಡ
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಏನೇ ಬರಲಿ.
ಕನ್ನಡ ಭಾಷೆಯನ್ನ ಹಗುರವಾಗಿ ಪರಿಗಣಿಸಿದ ತಮಿಳು ನಟ ಕಮಲ್ ಹಾಸನ್ಗೆ, ತಮಿಳು ಭಾಷೆ ನಟ ಕಮಲ್ ಹಾಸನ್ಗೆ, ಕನ್ನಡ ಕರ್ನಾಟಕಕ್ಕೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ತಮಿಳ ನಟ ಕಮಲ್ ಹಾಸನ್ಗೆ ಕನ್ನಡ ಭಾಷೆ ಜಯವಾಗಲಿ.
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಕನ್ನಡದ ಭಾಷೆಯ ಬಗ್ಗೆ ಭಾರಿ ಹಗುರವಾಗಿ ಮಾತಾಡಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಯಾಕಂದ್ರೆ ಮೋಸ್ಟ್ಲಿ ಕಮಲ್ ಹಾಸನ್ ಅವ್ರಿಗೆ ಗೊತ್ತಿಲ್ಲ ಕನ್ನಡದ ಇತಿಹಾಸ, ಕನ್ನಡದ ಭಾಷೆಗಿರುವಂಥ ಲಿಪಿಯ ಇತಿಹಾಸ. ಸುಮಾರು ಮೂರ್ನಾಲ್ಕು ವರ್ಷ ಸಾವಿರ ವರ್ಷಗಳ ಹಿ- ಹಳೆಯ ಇತಿಹಾಸ ಕನ್ನಡದ ಭಾಷೆಗಿದೆ. ಹಾಗಾಗಿ ಏನೋ ಅವರು ಒಂದು ಯಾರೋ ಒಂದು ತಮ್ಮ ಮಾತಿನ ಚಪಲಕ್ಕಾಗಿ ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಕೊಂಡಿದೆ ಅಂತ ಹೇಳೋದ್ರ ಮುಖಾಂತರ ಅಲ್ಲೇನೋ ತಮಿಳ್ನಾಡೊಳಗೆ ಅವರು ಒಂದು ಸ್ಟಾರ್ ಪ್ರಚಾರ ತಗೊಳ್ಬೇಕನ್ನೋ ಕಾರಣಕ್ಕಾಗಿ ಈ ರೀತಿಯನ್ನ ಹೇಳಿಕೆ ಕೊಟ್ಟು ಇಲ್ಲಿ ಕರ್ನಾಟಕದೊಳಗಡೆ ಕನ್ನಡವನ್ನು ಅವಮಾನ ಮಾಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕ, ಇಡೀ ರಾಜ್ಯದ ಕನ್ನಡಿಗರು ಯಾರೂ ಕೂಡ ಸಹಿಸುವುದಿಲ್ಲ. ಇವತ್ತು ನಾವು ತಕ್ಷಣವೇ ಕಮಲ್ ಹಾಸನ್ ಅವರು ಕನ್ನಡಿಗರ ಕ್ಷಮೆಯನ್ನು ಯಾಚಿಸಬೇಕು. ಕನ್ನಡಿಗರ ಏನು ಈ ರೀತಿ ಕನ್ನಡ ಭಾಷೆಗೆ ಅವಮಾನ ಮಾಡಿದಾರೆ ಆ ಮಾತನ್ನು ಹಿಂಪಡ್ಕೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದೊಳಗಡೆ ಯಾವುದೇ ಕಮಲ್ ಹಾಸನ್ ಚಲನಚಿತ್ರ ಆಗಿರ್ಬೋದು, ತಮಿಳು ಚಲನಚಿತ್ರ ಆಗಿರ್ಬೋದು, ನಾವು ಇಲ್ಲಿ ಚಲನಚಿತ್ರ ಪ್ರದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇವತ್ತಿಂದ ಇವತ್ತನೇ ಕಮಲ್ ಹಾಸನ್ ಅವರು ಇದಕ್ಕೆ ಅದರ ಬಗ್ಗೆ ಆ, ತಪ್ಪೊಪ್ಪಿಗೆಯನ್ನ ತಗೊಂಡು ಪ್ರಕಟಿಸಬೇಕು, ಬಹಿರಂಗವಾಗಿ ಕನ್ನಡಿಗರ ಕ್ಷಮೆಯನ್ನ ಯಾಚಿಸಬೇಕು ಅಂತ ನಾವು ಒತ್ತಾಯನ ಮಾಡ್ತಾ ಇದೀವಿ.
ನುಂಗಿ ಬಾಳುವ ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ.
ನೇ ಹಕ್ಕು ಬದ್ಧ, ನೇ ಹಕ್ಕು ಬದ್ಧ. ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಕರ್ನಾಟಕ ರಕ್ಷಣಾ ವೇದಿಕೆಗೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ, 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 ಧಿಕ್ಕಾರ.
ನಿನ್ನೆ ಒಂದು ಕಾರ್ಯಕ್ರಮದೊಳಗಡೆ ತಮಿಳ ನಟ ಕಮಲ್ ಹಾಸನ್ ಅವರು ಒಂದು ಉದ್ದಟತನದ ಕನ್ನಡದ ಭಾಷೆಯ ಬಗ್ಗೆ ಬಾರಿ ಭಾರಿ ಇದರಿಂದ ಮಾತಾಡಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ, ರಾಜ್ಯದ ಕನ್ನಡಿಗರು ಯಾರು ಕೂಡ ಸಹಿಸುವುದಿಲ್ಲ. ತಮಿಳು ಭಾಷೆಯಿಂದ ಹುಟ್ಕೊಂಡಿರುವಂತ ಕನ್ನಡ ಭಾಷೆ ಅಂತ ಹೇಳಿ ಒಂದು ಕನ್ನಡಿಗರನ್ನ ಅವಮಾನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕೆ ಇವತ್ತು ಬೆಳಗಾವಿಯ ಜಿಲ್ಲಾ ಘಟಕದ ವತಿಯಿಂದ ಕಮಲ್ ಹಾಸನ್ ಅವರಿಗೆ ಎಚ್ಚರಿಕೆ ಕೊಡುವುದ್ರ ಮುಖಾಂತರ ಇಡೀ ತಮಿಳುನಾಡ ಚಲನಚಿತ್ರ.